ನಮಸ್ಕಾರ ಸ್ನೇಹಿತರೆ, ವಿಷ್ಣು ದೇವರಿಗೆ ಪ್ರಿಯವಾದ ವಸ್ತುಗಳಲ್ಲಿ ತುಳಸಿ ಕೂಡ ಒಂದು. ತುಳಸಿ ಇಲ್ಲದೆ ರಾಮನ ಪೂಜೆಯನ್ನು ಪೂರ್ಣವೆಂದು ಹೇಳಲಾಗುವುದಿಲ್ಲ. ರಾಮ ಅಂದರೆ ರಾಮ ಪೂಜೆಯಲ್ಲೇಕೆ ನಾವು ತುಳಸಿಯನ್ನು ಬಳಸಬೇಕು, ಹಾಗೆ ರಾಮನ ಪೂಜೆಗೂ ತುಳಸಿಗೂ ಏನು ನಂಟು, ಹಾಗೆ ಶ್ರೀರಾಮನ ಪೂಜೆಯಲ್ಲಿ ತುಳಸಿಯ ಮಹತ್ವವನ್ನು ಇಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ಶ್ರೀರಾಮನ ಆರಾಧನೆಯಲ್ಲಿ ತುಳಸಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಹಿಂದೂ ಧರ್ಮದಲ್ಲಿ ಹೇಳಬೇಕು ಅಂದರೆ ತುಳಸಿಯನ್ನು ಪವಿತ್ರ ಸಸ್ಯ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಈ ಸಸ್ಯವು ವಿಷ್ಣುವಿನ ಆರಾಧನೆಯಲ್ಲಿ ಅತ್ಯಂತ ಪ್ರಿಯವಾಗಿದೆ ಅಂತಲೇ ಹೇಳ್ಬೋದು ಮತ್ತು ಭಗವಾನ್ ರಾಮನನ್ನು ಮೆಚ್ಚಿಸಲು ಭಕ್ತರು ಇದನ್ನು ಕೂಡ ಬಳಸ್ತಾರೆ. ತುಳಸಿಯನ್ನು ಭಗವಾನ್ ವಿಷ್ಣುವಿನ ಪತ್ನಿ ಎಂದು ಪರಿಗಣಿಸ್ತೀವಿ. ಈ ಕಾರಣಕ್ಕಾಗಿ ವಿಷ್ಣುವಿನ ಪೂಜೆಯಲ್ಲಿ ತುಳಸಿಯನ್ನು ಮರೆಯದೇ ಅಂದರೆ ಬಳಸೇ ಬಳಸ್ತೀವಿ. ಈ ತುಳಸಿ ಸಸ್ಯವನ್ನು ನೆಡುವಲ್ಲಿ ಯಾವ ರೀತಿಯ ವಿಧಿ ವಿಧಾನಗಳನ್ನು ಅನುಸರಿಸಲಾಗುತ್ತದೆಯೋ, ತುಳಸಿ ಗಿಡ ನೆಡುವಾಗ ಹೇಗೆ ಪೂಜೆಯ ವಿಧಿವಿಧಾನಗಳು ಇರ್ತವೋ ಅದೇ ರೀತಿ ಅದೇ ವಿಧಾನಗಳು ತುಳಸಿ ದೇವಿ ಅಂದರೆ ತುಳಸಿ ಸಸ್ಯವನ್ನು ಕೀಳುವಾಗಲೂ ಕೂಡ ಅದು ನಾವು ಅನುಸರಿಸಲೇಬೇಕಾಗುವಂತಹ ವಿಷಯ ಅಂತಲೇ ಹೇಳ್ಬೋದು. ಇದನ್ನು ಸುಲಭವಾಗಿ ಬೆಳೆಸಬಹುದು ಮತ್ತು ಅದರ ಪೂಜೆ ಮತ್ತು ಸೇವೆಯ ವಿಷ್ಣುವಿನ ಭಕ್ತಿಯಲ್ಲಿ ಪ್ರಮುಖವಾಗಿದೆ ಅಂತಲೇ ಹೇಳ್ಬೋದು. ಶ್ರೀರಾಮನ ಯುಗದಲ್ಲೂ ಕೂಡ ತುಳಸಿ ಗಿಡಕ್ಕೆ ಮಹತ್ವವಿತ್ತು. ಇದರ ಕುರಿತು ರಾಮಾಯಣದಲ್ಲಿ ಉಲ್ಲೇಖ ಕೂಡ ಇದೆ. ತುಳಸಿಯನ್ನು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ನೆಲೆಸ್ತದೆ ಮತ್ತು ಭಕ್ತಿ ಹೆಚ್ಚಾಗುತ್ತದೆ ಅಂತಲೇ ಹೇಳ್ಬೋದು. ರಾಮನ ಪೂಜೆಯಲ್ಲಿ ತುಳಸಿಯ ವಿಶೇಷ ಏನು ಎಂಬುದಕ್ಕೆ ಕಾರಣವನ್ನು ಹೇಳ್ತೇನೆ ನೋಡ್ರಿ. ತುಳಸಿ ದೇವಿಯ ಆರಾಧನೆ. ತುಳಸಿಯನ್ನು ಈ ದೇವಿಯನ್ನು ಸಹ ಧರ್ಮಿಣಿಯಾಗಿ ಮತ್ತು ವಿಷ್ಣುವಿನ ಭಕ್ತೆಯಾಗಿ ಪರಿಗಣಿಸ್ತೀವಿ. ಈ ಕಾರಣಕ್ಕಾಗಿ ತುಳಸಿ ದಳಗಳನ್ನು ಶ್ರೀರಾಮನ ಪೂಜೆಯಲ್ಲಿಯೂ ಕೂಡ ಬಳಸ್ತೀವಿ. ತುಳಸಿಯ ಮಾಲೆ ಬಗ್ಗೆ ಹೇಳಬೇಕು ಅಂದರೆ ಶ್ರೀರಾಮನ ಭಕ್ತರ ಅಂದರೆ ಪೂಜೆಯನ್ನು ಮಾಡುವಾಗ ಭಕ್ತಿ ಮತ್ತು ಸಾಧನೆಯ ರಾಮನಿಗೆ ಅರ್ಪಿಸಬೇಕು ಅಂತ ಹೇಳಿ ತುಳಸಿ ಜಪಮಾಲೆಗಳನ್ನು ಹಿಡಿದು ಮಂತ್ರಗಳನ್ನು ಪಠಿಸೋದರ ಮೂಲಕ ಪೂಜೆಯನ್ನು ಪೂರ್ಣವಾಗಿ ಮಾಡ್ತಾರೆ. ಇನ್ನು ತುಳಸಿ ಎಲೆಗಳ ಬಗ್ಗೆ ಹೇಳಬೇಕು ಅಂದರೆ ತುಳಸಿ ಎಲೆಗಳನ್ನು ರಾಮನ ವಿಗ್ರಹ ಅಥವಾ ಪ್ರತಿಮೆಯ ಮುಂದೆ ಅರ್ಪಣೆಯನ್ನು ಮಾಡ್ತೀವಿ. ಇದು ರಾಮನ ಪೂಜೆಯ ಪ್ರಮುಖ ಭಾಗ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ತುಳಸಿ ಚಹಾವನ್ನು ರಾಮನ ಪೂಜೆಯಲ್ಲಿ ಬಳಸಲಾಗ್ತದ. ಇದು ಪೂಜೆಯ ಶುದ್ಧತೆ ಮತ್ತು ಪ್ರಾಮುಖ್ಯತೆಯನ್ನು ಹೊಂದಿರ್ತದ ಅಂತಲೇ ಹೇಳ್ಬೋದು. ಇನ್ನು ತುಳಸಿ ದೇವಿಯ ಕಥೆ ಹೇಳಬೇಕು ಅಂದರೆ ಪುರಾಣಗಳಲ್ಲಿ ಹೇಳಿರ್ತಾರೆ, ತುಳಸಿ ಕಥೆ ಭಗವಾನ್ ವಿಷ್ಣು ಮತ್ತು ತುಳಸಿ ಪ್ರೀತಿಯ ಕಥೆಯಾಗಿದೆ. ಇದರಿಂದಾಗಿ ತುಳಸಿಯನ್ನು ದೇವತೆ ಅಂತ ಹೇಳಿ ಪರಿಗಣಿಸ್ತೀವಿ. ಈ ಎಲ್ಲ ಕಾರಣಗಳಿಂದಾಗಿ ಅಂದರೆ ಶ್ರೀರಾಮನ ಆರಾಧನೆಯಲ್ಲಿ ತುಳಸಿ ದೇವಿಗೆ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ ಮತ್ತು ಅದನ್ನು ಭಕ್ತಿಯಿಂದ ಇಟ್ಟುಕೊಳ್ಳುವವನು ಸಕಲ ಸಂತೋಷವನ್ನು ಹೊಂದುವಂತಹ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ ಅಂತಲೇ ಹೇಳ್ಬೋದು. ರಾಮ ವಿಷ್ಣುವಿನ ರೂಪ ಆಗಿರೋದ್ರಿಂದ ಈತನ ಪೂಜೆಯಲ್ಲೂ ಕೂಡ ತುಳಸಿ ಇಲ್ಲದೆ ಪೂಜೆ ಅಪೂರ್ಣ ಅಂತಲೇ ಹೇಳ್ಬೋದು. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.